ಹುಕ್ಕೇರಿಯಲ್ಲಿ ಇಂದು ವಿವಿಧ ರೈತಪರ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಹುಕ್ಕೇರಿಯ ಬಸವೇಶ್ವರ್ ಸರ್ಕಲ್ದಿಂದ ತಾಲೂಕಾ ದಂಡಾಧಿಕಾರಿಗಳ ಕಚೇರಿಯವರೆಗೆ ಪಾದಯಾತ್ರೆ ಮೂಲಕ ರೈತರು ಘೋಷಣೆಗಳನ್ನು ಕೂಗುತ್ತಾ ತಾಲೂಕಾ ದಂಡಾಧಿಕಾರಿ ಮಂಜುಳಾ ನಾಯಕ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ನಂತರ ಮಾತನಾಡಿದ ರೈತ ಸಂಘ ಮುಖಂಡರಾದ ಬಸವರಾಜ್ ಪಾಟೀಲ್ ಅವರು, ಕರ್ನಾಟಕ ಸರ್ಕಾರವು ಎಲ್ಲ ಭಾಗ್ಯಗಳ ಯೋಜನೆಗಳನ್ನ ಜಾರಿಗೆ ತಂದಿರುತ್ತದೆ. ಅದೇ ರೀತಿ ರೈತರಿಗೂ ಕೂಡ ಗುಣಮಟ್ಟದ ಎಂಟು ಗಂಟೆಗಳ ಕಾಲ ವಿದ್ಯುತ್ ಪೂರೈಕೆ ಮಾಡಬೇಕು. ಈ ವರ್ಷ ಮಳೆಗಾಲದ ಅಭಾವದಿಂದ ಒಂದೂವರೆ ತಿಂಗಳು ಬಿತ್ತನೆ ತಡವಾಗಿದೆ. ಹೀಗಾಗಿ ರೈತರಿಗೆ ತುಂಬಾ ತೊಂದರೆಯಾಗ್ತಾ ಇದೆ. ದನ ಕರುಗಳಿಗೆ ಕುಡಿಯುವ ನೀರು ತುಂಬಾನೇ ತೊಂದರೆಯಾಗ್ತಾ ಇದೆ. ಆದಷ್ಟು ಬೇಗನೆ ರೈತರ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಹೇಳಿದ್ರು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, R K twenty two news Kannada, Hukkeri.
ಸನ್ಮಾನ್ಯ ರೈತರೇ ಹಾಗೂ ನನ್ನ ಮಾಧ್ಯಮ ಮಿತ್ರರೇ, ಅಲ್ಲಿ ಇಲ್ಲಿ ಕೂಡಿದಂಥ ಅಧಿಕಾರಿಗಳೇ, ಕಳೆದೊಂದು ಹದಿನೈದು ದಿವಸಗಳಿಂದ ರೈತರಿಗೆ ಹೊಲದಲ್ಲಿ ಬದುಕೋದೇ ಕಠಿಣ ಆಗಿದೆ. ಹಗಲಿನೂ ಲೈಟ್ ಇರೋದಿಲ್ಲ, ರಾತ್ರಿನೂ ಲೈಟ್ ಇರೋದಿಲ್ಲ. ನಿನ್ನೊಂದು ಅರ್ಧ ಗಂಟೆ ಲೈಟ್ ಕೊಟ್ಟಿದ್ರು, ನಿನ್ನ ರಾತ್ರಿನೂ ಇಲ್ಲ, ಇವತ್ತು ಇನ್ನೂವರೆಗೆಲ್ಲ ಇವತ್ತು ಬರೋದಿಲ್ಲ ಅಂತ ಹೇಳ್ಯಾರ. ಮೊದಲೇ ಮಳೆಗಾಲ ಹೋಗಿ ಬರಗಾಲ ಬೀಳೋದ್ರಿಂದ ಒಂದೂವರೆ ತಿಂಗಳು ಲೇಟಾಗಿ ಬಿತ್ತನೆ ಆಗಿದೆ ಎಲ್ಲರದು. ಇದ್ದಂಥ ಬೆಳೆಗೆ ಸ್ವಲ್ಪ ಇದ್ದಷ್ಟೇ ನೀರು ಹಾಸ್ಬೇಕಂತಂದ್ರೆ ವಿದ್ಯುತ್ ಇಲ್ಲ. ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೋತೇವೆ. ಈಗ ಹೆಂಗ ಐದು ಗ್ಯಾರಂಟಿಗಳು ಘೋಷಣೆ ಮಾಡಿ ಕಾರ್ಯರೂಪ ತರದಿರಿ, ರೈತರಿಗೆ ಎಂಟು ತಾಸು ವಿದ್ಯುತ್ ಸರಿಯಾಗಿ ಕೊಡ್ತೇವೆ ಅಂತೇಳಿ ಒಂದು ಗ್ಯಾರಂಟಿ ಘೋಷಣೆ ಮಾಡ್ರಿ, ನಾವು ನಿಮಗೆ ಬೆಂಬಲಿಸ್ತೇವೆ. ಇಲ್ದ ಹೋದ್ರೆ ಸಮಗ್ರ ರೈತರ ಈ ಸರ್ಕಾರದ ಕಾರ್ಯವೈಖರಿಯನ್ನ ವಿರೋಧಿಸ್ಬೇಕಾಕತ್ತ. ಕೆಲವೊಂದು ರೈತರದ ಅಪಾದನೆ ಐತಿ, ಟಿ ಸಿಗಳಿಗೆ ಅವು ಕೊಸ್ರಿಗದು ಸರಿಯಾಗಿ ಎಲೆಕ್ಟ್ರಿಕ್ ಸೊಸೈಟಿ ಅವರು ಸರಿಯಾದ ಸಮಯಕ್ಕೆ ಟಿ ಸಿ ಕುಣಿಸ್ತಾ ಅಪಾದನೆ ಐತಿ. ಇವರು ಆ ಕಡೆ ಹೋಗೋಣ ಅಂದ್ರು. ಆದ್ರೆ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಸಂಬಂಧಪಟ್ಟಂತವರು ತಹಶೀಲ್ದಾರು, ಅದಕ್ಕೆ ಇಲ್ಲೇ ಹೋಗಿ ಮನೆ ಕೊಟ್ರೆ ಅವರ ಕರೆಸ್ತಾರ, ಅವರ ಅವ್ರ ಮೇಲೆ ಕ- ಕ್ರಮ ತಗೋತಾರ ಅಂತ ತಿಳ್ಕೊತನ್ನ. ಆಮೇಲೆ ಹಗಲಿ ಕರೆಂಟ್ ಏಳು ತಾಸು ಕೊಡ್ತೇವೆ ಅಂತ ಹೇಳಿ ಅಧಿಕಾರಕ್ಕೆ ಬಂದವರೇ ಅದಾರ ಎಲ್ಲರೂ. ಹಗಲಿನೂ ಇಲ್ಲ, ರಾತ್ರಿನೂ ಇಲ್ಲ. ಆಮೇಲೆ ನೀವು ಕ- ಕಾರ್ಖಾನೆಗಳಿಗೆ ರಾತ್ರಿ ಕೊಡ್ಬೋದು, ಆದ್ರೆ ಹೊಲಗಳಿಗೆ ರಾತ್ರಿ ಕೊಟ್ರೆ ಹುಳ ಹೊತ್ತ ಹಾವ, ಎಷ್ಟೊಂದು ಮಂದಿ ಹಾವು ಕಚ್ಚಿ ಜೀವ ಹೊಂಟಾವ. ರೈತರು ಯಾವಾಗ ಹಗಲಿನೂ ಕೆಲಸ ಮಾಡ್ಬೇಕು, ರಾತ್ರಿನೂ ಕೆಲಸ ಮಾಡ್ಬೇಕು, ನಿದ್ದಿಲ್ದ ಬದುಕದಾನ. ಇವತ್ತು ದನಗಳಿಗೆ ಕುಡಿಯಾಕ ನೀರಿಲ್ಲ, ಮನುಷ್ಯರು ಕುಡಿಯಾಕ ನೀರಿಲ್ಲ, ಹೊಲದಾಗಿದ್ದವ್ರಿಗೆ ಊರಾಗಿನವ್ರಿಗೆ ಎಲ್ಲಿ ಕೊಡ್ತಿರ್ಬೇಕು. ಅದಕ್ಕೆ ದಯಮಾಡಿ ನಿಮ್ಮ ವಿ- ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ವಿನಯಪೂರ್ವಕ ವಿನಂತಿ ಪೂರ್ವಕ ಎಚ್ಚರಿಕೆ ಕೊಡ್ತಾವ ನಾವು ಇದನ್ನು. ಯಾವುದೇ ಪರಿಸ್ಥಿತಿಯಲ್ಲಿ ಸರ್ಕಾರ ಹಗಲು ಹೊತ್ತಿನಲ್ಲಿ ಎಂಟು ತಾಸ ಒಳ್ಳೆಯ ಗುಣಮಟ್ಟದ ವಿದ್ಯುತ್ತನ್ನ ರೈತರಿಗೆ ಕೊಡ್ತೇವಿ ಅಂತೇಳಿ ಗ್ಯಾರಂಟಿ ಘೋಷಣೆ ಮಾಡ್ಬೇಕಂತೇಳಿ ನಿಮ್ಮೆಲ್ಲರ ಪರವಾಗಿ ಸರ್ಕಾರಕ್ಕೆ ನಾನು ವಿನಂತಿಯನ್ನು ಮಾಡ್ಕೋತೇನೆ, ಎಚ್ಚರಿಕೆಯನ್ನು ಕೊಡ್ತೇನೆ.
ಸಂಘಕ್ಕೆ ಜೈ ಜವಾನ್, ಜೈ ಜವಾನ್, ಏನೇ ಬರಲಿ.
ತಾವು ನಮ್ಮ ಹತ್ರ ಬಂದಿದ್ದೇವೆ. ಅದಕ್ಕೆ ತಾವು ನಾವು ತಮಗೆ ಮೊದಲೇ ತಿಳಿಸದೇ ಇದ್ದಂಥ ಒಂದು ಪ್ರಮಾದವನ್ನ ಕ್ಷಮ ಮಾಡಿಕೊಂಡ ತಾವು ಬಹುತೇಕ ರೈತರ ಹೆಣ್ಮಗಳು ಇರ್ಬೋದು ತಿಳ್ಕೊಂಡ ಅದಕ್ಕೆ ದಯಮಾಡಿ ಇದಕ್ಕೆ ಕ್ರಮ ತಗೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ.
ನಮ್ಮ ಒಂದು ರೈತ ರಾಜ್ಯ ರೈತ ಸಂಘದ ಪರವಾಗಿ ತಾವೆಲ್ಲ ನಾವು ಹುಕ್ಕೇರಿ ತಾಲೂಕಿನ ಮಟ್ಟದಲ್ಲಿ ಬಂದಿದ್ದೀರ ತಮ್ಮ ಬೇಡಿಕೆ ತಗೊಂಡು. ತಮ್ಮ ಏನು ಬೇಡಿಕೆ ಇದೆ, ತಾವೇನು ಹೇಳಿದ್ರಲ್ಲ ಈಗ ಆ, ಇದು ವಿದ್ಯುತ್ ಉತ್ಪಾದನೆಗೆ ಒಂದು ಗ್ಯಾರಂಟಿ ಯೋಜನೆ ಅಂತಿಲ್ಲ, ಅದನ್ನು ತಮ್ಮ ಒಂದು ಬೇಡಿಕೆಯನ್ನು ನಾನು ನಮ್ಮ ತಾಲೂಕಾಡಳಿತದ ಪರವಾಗಿ ಆ, ನಮ್ಮ ಮಾನ್ಯ ರಾಜ್ಯ ಸರ್ಕಾರಕ್ಕೆ ಕಳಿಸೋ ನಿಟ್ಟಿನೆಲ್ಲ ಒಂದು ಕ್ರಮ ವಹಿಸ್ತೇವೆ. ಅದೇ ತೆರನಾಗಿ ತಾವು ಈಗಾಗಲೇ ಹೇಳಿದ್ರಿ, ಆ, ನಮ್ಮ ತಾಲೂಕು ಮಟ್ಟದಲ್ಲಿ ಹೊಲಗಳಲ್ಲಿ ನೀರು ಇದು ಆ, ವಿದ್ಯುತ್ ಪೂರೈಕೆ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದೀರಿ. ನನಗೆ ಒಂದು ನಾಲ್ಕು ದಿನ ಟೈಮ್ ಕೊಡಿ, ನಾನೆಲ್ಲ ಅಧಿಕಾರಿಗಳಿಗೆ, ತಾಲೂಕು ಮಟ್ಟದ ವಿದ್ಯುತ್ಗೆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿ, ಕೆ ಬಿ ಅಧಿಕಾರಿಗಳಿಗೆ ಕರ್ಕೊಂಡು ಏನು ಸಮಸ್ಯೆ ಐತೆ ಅದನ್ನು ನಾನು ತಗೊಂಡ್ಬಿಟ್ಟು ತಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ.
ಯಾಕಂದ್ರೆ ಮೇಡಮ್, ಈಗಾಗಲೇ ಈಗಾಗಲೇ ಮಳೆನೂ ಆಗಿಲ್ಲ ಮೇಡಮ್.
Audio Jungle.